ಸರ, ನಮ್ಮ ಮಗ ಅಂತರ್ಜಾತಿ ವಿವಾಹ ಆಗಿದ್ದ. ನಾವು ನಾಯಕರು, ಆ ಹುಡುಗಿ ಲಿಂಗಾಯತರದ್ದು. ಈಗ ನಮ್ಮ ಸಮಾಜದೊಳಗೆ ಈಗ ಅಂತರ್ಜಾತಿ ವಿವಾಹ ಆದಕ್ಕೆ ಸಮಾಜದಿಂದ ಹೊರಗಿಟ್ಟರು ನಮ್ಮನ್ನು, ಅಂದ್ರೆ ಬಹಿಷ್ಕಾರ. ಈಗ ನಮಗೆ ಫಸ್ಟಿಗೆ ನನ್ನ ಆಗಿಂದೆ ಹೋಗಿ ನಮ್ಮ ಮಗಂದು ಹಿಂಗಾಗೈತೆ ಅಂತೇಳಿ ಸಮಾಜದಾಗ ಹೋಗಿ ಯಜಮಾನ್ರಿಗೆ ತಿಳಿಸಿದ್ರು. ತಿಳಿಸಿಂದೆ ಅವ್ರು ಏನಂದರು, ಆಯಿತು ಮಾಡೋಣ ಮಾಡೋಣ ಅಂತೇಳಿ ಒಂದು 6 ತಿಂಗಳು ಬಿಟ್ಟರು. 6 ತಿಂಗಳಾಗಿಂದೆ ಮತ್ತೆ ಒಂದು ಮೀಟಿಂಗ್ ಕರೆದ್ರು. ಮೀಟಿಂಗ್ ಕರೆದ್ರೆ ಹೋದ್ವಿ. ಹೋಗಿಂದೆ ಏನಂದರು, 1 ಲಕ್ಷ ರೂಪಾಯಿ ಕೊಡ್ಬೇಕು. 1 ಲಕ್ಷ ರೂಪಾಯಿ ಕೊಟ್ಟನಂದ್ರೆ ನಾವು ನಿಮ್ಮನ್ನು ತೊಗೊತೀವಿ, ಇಲ್ಲ ಅಂದ್ರೆ ಇಲ್ಲ ಅನ್ನೋ ಒಂದು ಮಾತು ಮಾತಾಡಿದ್ರು. ಆಮೇಲೆ 51,000 ಕೊಡ್ಬೇಕಂದ್ರು. ನಾ ಯಾವುದಕ್ಕೂ ಕೊಡೋದಿಲ್ಲ, ದುಡ್ಡು ಎದಕ್ಕೆ ಕೊಡಬೇಕು? ನಾ ಸಮಾಜಕ್ಕೆ ಏನು ದ್ರೋಹ ಮಾಡೀನ, ಕೆಟ್ಟದ್ದು ಮಾಡೀನ, ಸಮಾಜಕ್ಕೆ ಏನೋ ಅಹಿತಕರ ಘಟನೆ ಮಾಡೀನ, ಏನು ಮಾಡೀನಿ? ನಮ್ಮ ಮನೆ ವಿಷಯ ನಾವು ಈಗ ನಮ್ಮ ಮಗಂದು ಆಗಿದೆ, ಅದ್ರ ಸಲುವಾಗಿ ನಾ ಯಾಕೆ ದುಡ್ಡು ಕೊಡಬೇಕು, ಕೊಡೋಲ್ಲ ಅಂತ ಹೇಳಿದೆ. ಅದನ್ನು ಇಲ್ಲ 2 ದಿನ ಬಿಟ್ಟು ನಿನಗೆ ಹೇಳ್ತೀವಿ ಅಂತೇಳಿ ಒಂದು ವರ್ಷ ಮೇಲೆ ಆದರೂ, ಒಂದು ವರ್ಷ ಮೇಲೆ ಆದರೂ ಯಾವುದನ್ನು ನಮಗೆ ಕೇಳೇ ಇಲ್ಲ. ಅಧ್ಯಕ್ಷರಿಗೆ ನಾನು ಒಂದು 100 ಸಲ ಹೇಳಿದೆ, ನೋಡಿರಿ ಮತ್ತು ಹಿಂಗಾಯ್ತು ಅಂದು ಏನು ಬಗೆಹರಿಸ್ರಿ, ಇದು ಮಾಡಿರಿ ಅಂತ ಎಷ್ಟು ಹೇಳಿದೆ. ಅವ್ರು ಹ್ಞೂ ಹ್ಞೂ ಅಂತ ಹೇಳ್ಕೊಂತ ಮುಂದುವರಿಸ್ಬಿಟ್ರು. ಆಮೇಲೆ ಅಧ್ಯಕ್ಷರಿಗೆ ಹೇಳಿದೆ, ನಾನು ಕಾನೂನು ಹೋರಾಟ ಮಾಡ್ತೀನಪ್ಪ.